ಮೊದಲನೆಯ ಪ್ರಶ್ನೆ, ಚಂಪು ಕಾವ್ಯ ಎಂದರೇನು? ಆಪ್ಷನ್ ಎ ಪದ್ಯ ಮತ್ತು ಗದ್ಯ ರೂಪದ ಕೃತಿ. ಆಪ್ಷನ್ ಬಿ ಕಾದಂಬರಿ ರೂಪದ ಕೃತಿ. ಆಪ್ಷನ್ ಸಿ ಕವನಾತ್ಮಕ ರೂಪದ ಕೃತಿ. ಆಪ್ಷನ್ ಡಿ ಸಾಂಗತ್ಯ. ಸರಿಯಾದ ಉತ್ತರ ಆಪ್ಷನ್ ಎ ಪದ್ಯ ಮತ್ತು ಗದ್ಯ ರೂಪದ ಕೃತಿ. ಎರಡನೆಯ ಪ್ರಶ್ನೆ, ನೀಲಿ ಜಲನೀತಿಯನ್ನು ಪ್ರತಿಪಾದಿಸಿದವರು ಯಾರು? Option A Albuquerque, option B Dupleix, option C Sir Eyre Coote, option D Lord Cornwallis. ಸರಿಯಾದ ಉತ್ತರ ಆಪ್ಷನ್ ಬಿ ಡೂಪ್ಲೆ. ಮೂರನೆಯ ಪ್ರಶ್ನೆ, ಸ್ವರ್ಗದಲ್ಲಿ ಜನಿಸಿದ ಸೇನಾಧಿಪತಿ ಯಾರು? Option A Dupleix, option B Lord Wellesley, option C Lord Ripon, option D Robert Clive. ಸರಿಯಾದ ಉತ್ತರ ಆಪ್ಷನ್ ಡಿ ರಾಬರ್ಟ್ ಕ್ಲೈವ್.